ಏನು ಮಾಡ್ಬೇಕು? ಏನು ಡ್ರಿಂಕ್ಸ್ ಕಟ್ ಮಾಡಿ ಅರ್ಧ ಹೊಡೆದಾಡ್ತಿರ್ತಾರೆ ನೋಡಿ, ಸಿಗ್ಲಿಲ್ಲ ಹೊಂತಾರೆ ನೋಡಿ.
ಎಲ್ಲ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿ. ಆದಿಮಾನವನಿಂದ ಆಧುನಿಕ ಕಾಲದ ಮಾನವನವರೆಗೆ ಮನುಷ್ಯ ಹಲವು ಸಂಶೋಧನೆಗಳನ್ನು ನಡೆಸಿದ. ಆದಿಮಾನವನಿಂದ ಹಿಡಿದು ಆಧುನಿಕ ಮಾನವನವರೆಗೆ ಮನುಷ್ಯ ಇಲ್ಲಿ ಹಲವು ಸಂಶೋಧನೆಗಳನ್ನು ನಡೆಸಿದ. ಕಣ್ಣಿನಿಂದ ಏನನ್ನು ನೋಡಲಿಕ್ಕೆ ಸಾಧ್ಯ ಇದೆಯೋ ಅದರ ಸಂಶೋಧನೆಯೂ ನಡೆಯಿತು. ಕಣ್ಣಿಗೆ ಯಾವುದು ನೋಡಲಿಕ್ಕೆ ಸಾಧ್ಯ ಇಲ್ಲವೋ ಅದು ಏನು, ಯಾವುದರಿಂದ ಈ ಕಣ್ಣು ನೋಡುತ್ತದೆ ಅನ್ನುವ ಸಂಶೋಧನೆಯು ಮನುಷ್ಯ ನಡೆಸಿದ. ಮನುಷ್ಯ ಬಹಿರಂಗದಲ್ಲಿ ಎಷ್ಟು ಸಂಶೋಧನೆಗಳನ್ನು ನಡೆಸಿದ, ತನ್ನ ಅಂತರಂಗವನ್ನು ಕುರಿತು ಸಹಿತ ಅಷ್ಟೇ ಸಂಶೋಧನೆಗಳನ್ನು ನಡೆಸಿದ. ಜೀವನದ ಹಲವು ಸಮಸ್ಯೆಗಳ ಬಗ್ಗೆ ಸಂಶೋಧನೆ ಆಂತರ್ಯದಲ್ಲಿ ಪ್ರಾರಂಭ ಮಾಡಿದ. ವಿಲಿಯಂ ಜೇಮ್ಸ್ ಅಂತ ಒಬ್ಬ ಅಮೇರಿಕದ ಮನಃಶಾಸ್ತ್ರಜ್ಞ, ತತ್ವಜ್ಞಾನಿ ವಿಲಿಯಂ ಜೇಮ್ಸ್, ಅವ ಮನಸ್ಸನ್ನು ಕುರಿತು ಅಧ್ಯಯನ ಮಾಡ್ತಾನೆ. ಮನುಷ್ಯ ಈ ಅಸ್ತಿತ್ವದ ಒಂದು ಭಾಗ. ಅವ ಒಂದು ಪ್ರಶ್ನೆ ಶುರು ಮಾಡಿದ, is life worth living? ಅವ ಒಂದು ಪ್ರಶ್ನೆ ಶುರು ಮಾಡಿದ, is life worth living? ಈ ಜೀವನ ಬದುಕಕರೆ ಯೋಗ್ಯ ಐತೇನೋ ಅಂತ ವಿಚಾರ ಮಾಡಕತ್ತ. ಯಾಕೆ ಮನುಷ್ಯನಿಗೆ ಹುಚ್ಚು ಹಿಡಿತದೆ ಅಂತ ಅವನ ಚಿಂತನೆ ಇದು, ವಿಲಿಯಂ ಜೇಮ್ಸನ ಚಿಂತನೆ.
ಯಾವ ಪಶು ಪಕ್ಷಿ ಪ್ರಾಣಿಗಳಿಗೆ ಹುಚ್ಚ ಹಿಡ್ದಿಲ್ಲ, ಮನುಷ್ಯನಿಗೆ ಯಾಕೆ ಹುಚ್ಚ ಹಿಡಿತೈತಿ? ನೀವು ಅನ್ಬೋದು, ನಮ್ಮ ಮನ್ಯಾಗ ನಾಯಿಗೆ ಅದು ಹುಚ್ಚ ಹಿಡ್ದಿದ್ ನೋಡೀವ್ರಿ. ಯಾವ ಮನುಷ್ಯರ ದೋಸ್ತಿ ಮಾಡ್ಯಾವ ಅವಕ್ಕೆ ಹಿಡ್ದೈತಿ. ಕಾಡಿನೊಳಗೆ ಫಾರೆಸ್ಟ್ನೊಳಗೆ ಎಷ್ಟು ಪಶು ಪಕ್ಷಿ ಪ್ರಾಣಿ ಇರ್ತಾವ, there is no hospital, psychiatrist ಇಲ್ಲ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ. ಮನುಷ್ಯನಿಗೆ ಅಷ್ಟೇ ಸೈಕ್ಯಾಟ್ರಿಸ್ಟ್ ಇರೋದು. ಯಾಕೆ ಮನುಷ್ಯ ಹುಚ್ಚಾಗ್ತಾನ? ಮತ್ತು ನೀವೆಲ್ಲ ನಿಮ್ಮ ಅನುಭವಕ್ಕೆ ಬರ್ತೈತಿ, ದೆವ್ವಾಗಿದ್ದು ಮನ್ಯಾಗ ಸತ್ತ ಆಕಳ ಕುರಿ ಎಮ್ಮೆ ದೆವ್ವಾಗಿ ಬಡ್ಕೊಂಡವನು. ಯಾರು ದೆವ್ವಾಗ್ಯಾರ? ಅವ್ರ ಕೊಟ್ಟಿಗೆಯಾಗಿದ್ದ ಆಕಳ ಎಮ್ಮೆ ದನ ಕರ ದೆವ್ವ ಆಗಿಲ್ಲ, ಮಾಲೀಕ್ ದೆವ್ವ ಆಗ್ಯಾನ. ಅವ್ರ ಮನ್ಯಾಗ ಕೊಟ್ಟಿಗೆಯಾಗಿದ್ದ ಆಕಳ ಎಮ್ಮೆ ಕರ ಕುರಿ ಯಾಕೆ ದೆವ್ವ ಆಗ್ಲಿಲ್ಲ? ಈ ಮನುಷ್ಯನೇ ಯಾಕೆ ದೆವ್ವ ಆಗ? ಅದ್ ದೆವ್ವಾಗಿ ಸುಮ್ಮನೆ ಇರ್ತಾನ, ಮತ್ ಬಡ್ಕೊಂತಾನ. ಇದು ಹಿಂಗ್ಯಾಕೆ ಇವನ ಮನಸ್ಸ? ಮನುಷ್ಯ ಒಬ್ಬನಿಗೆ ಯಾಕೆ ಹುಚ್ಚಿಡಿಯೋದು? ಮನುಷ್ಯ ಒಬ್ಬನ ಯಾಕೆ ದೆವ್ವ ಆಗ್ತಾನ? ಎಷ್ಟು ಚಲೋ ಪ್ರಶ್ನೆಗಳೆಲ್ಲ ಕೇಳ್ಕೊಬೇಕು ನಮಗೊಮ್ಮೆ. ಇದಕ್ಕೆಲ್ಲ ಮೂಲ ಕಾರಣ ಏನು? ಎಂದು ಯಾವ ಪಶು ಪಕ್ಷಿ ಪ್ರಾಣಿಗಳು, ಈಗೊಂದು ಗಿಡ ಐತಿ, ಯಾವ ಗಿಡ ಇನ್ನೊಂದು ಗಿಡದೊಂದಿಗೆ ಜಗಳಾಡಿ ಬಡದಾಡಿಲ್ಲ. ಮತ್ತ ಒಂದು ಈ ಕಾಡಿನೊಳಗೆ ನೋಡ್ರಿ ನೀವು, ಹುಲಿ ಸಿಂಹ ಚಿರತೆ ಇರ್ತಾವ. ಒಂದು ಹುಲಿ ತನ್ನ ಹೊಟ್ಟಿ ತುಂಬಿಸ್ಕೋಬೇಕಾಗಿದ್ರ ಜಿಂಕೆ ನರಿ ಇಂಥವು ಬೇಟೆ ಆಡ್ತೈತಿ. ಒಂದು ಹುಲಿ ತನ್ನ ಹೊಟ್ಟಿ ತುಂಬಿಸ್ಕೋಬೇಕಂತ ಇನ್ನೊಂದು ಹುಲಿಯನ್ನು ಬೇಟೆ ಆಡಿಲ್ಲ. ಒಂದು ಸಿಂಹ ಇನ್ನೊಂದು ಸಿಂಹವನ್ನು ಬೇಟೆಯಾಡಿಲ್ಲ. ಒಂದು ಚಿರತೆ ಇನ್ನೊಂದು ಚಿರತೆಯನ್ನು ಬೇಟೆಯಾಡಿ ಹೊಟ್ಟಿ ತುಂಬಿಸ್ಕೊಂಡಿಲ್ಲ. ಆದ್ರೆ ಮನುಷ್ಯ ತನ್ನ ಹೊಟ್ಟಿ ತುಂಬಿಸ್ಕೊಳ್ಳೋ ಸಲುವಾಗಿ ತನ್ನ ಕುಲದ ಮನುಷ್ಯರನ್ನೇ ಬೇಟೆಯಾಡ್ತಾನೆ. ಯಾಕೆ ಮನುಷ್ಯನಲ್ಲಿದು? ಅವ ಹುಚ್ಚಾಗುದ್ಯಾಕ? ಅವ ದೆವ್ವ ಆಗುದ್ಯಾಕ? ಯಾಕೆ ಇಷ್ಟು ವಿಕೃತ ಭಾವನೆಗಳು ಮನುಷ್ಯನ ಮನಸ್ಸಿನಲ್ಲಿ ಮೂಡ್ತಾವ? ಇದಕ್ಕೆ ಮೂಲ ಕಾರಣ ಏನು ಅಂದ್ರೆ, ಅಣ್ಣ ತಮ್ಮರ ಮಧ್ಯದೊಳಗೆ ಜಗಳ ನಡೀತದೆ, ತಂದೆ ಮಕ್ಕಳ ಮಧ್ಯದೊಳಗೆ ಜಗಳ ನಡೀತದೆ, ಸ್ನೇಹಿತರ ಮಧ್ಯದೊಳಗೆ ಜಗಳ ನಡೀತದೆ. ಈ ಎಲ್ಲ ಮನುಷ್ಯನ ಕಲಹಕ್ಕೆ ಕಾರಣ ಯಾವುದು ಅಂದ್ರ ಸಂಗ್ರಹ ಕಲಹ ಕಾರಣ. ಎಲ್ಲದು ನನಗ ಇರಬೇಕು ಅನ್ನುವಂಥ ಸಂಗ್ರಹ ಬುದ್ಧಿ ಏನ ಮನುಷ್ಯನಲ್ಲಿ ಬಂತಲ್ಲ, ಇದು ಮೂಲ ಜಗಳಕ್ಕ ಅವ ಹುಚ್ಚಾಗಕ್ ಕಾರಣ.
ಮನುಷ್ಯನಲ್ಲಿ ಎಲ್ಲದೂ ನನಗ ಇರ್ಬೇಕು, ಬಹಳ ದುಡಿಬೇಕು, ದುಡ್ಡು ಬಹಳ ಬರ್ಬೇಕು ನಮಗ. ಈಗ ನೀವು ಇವು ಇಸ್ಪಟ್ ಆಡ್ತಾರ, ಓಶಿ ಆಡ್ತಾರ, ಈಗೆಲ್ಲ I P L online betting ಎಲ್ಲ ಆಡ್ತಾರೆ. ಇವು ಆಟ ಆಡ್ತಾರಲ್ಲ, ಇಸ್ಪಟ್ ಆಡೋರು, ಓಸಿ ಆಡೋರು, ಎದಕ್ಕ ಇವೇನು ಒಲಿಂಪಿಕ್ಸ್ ಗೇಮ್ ಇವು? ಏನಪ್ಪ ಇವ್ರಿಗೆ ಕರ್ಕೊಂಡು ಹೋಗಿ ರಾಷ್ಟ್ರ ಮಟ್ಟದ ಪದಕಗಳು, ಬ್ರಾಂಜ್ ಮೆಡಲ್, ಗೋಲ್ಡ್ ಮೆಡಲ್ ತೊಗೊಂಬರ್ತಾರ. ಕಪ್ಪು ತರ ಅಲ್ಲ, ಇವ್ರ ಮನೆಗೆ ಚಿಪ್ಪು ತರ ಅವ್ರು. ಮತ್ ಗೊತ್ತೈತಿ, ಬಿಜ್ರ ಅಂದ್ರೆ ಗೊತ್ತಾಗ್ಲಿಲ್ಲ ನನಗೆ ಅಂತೀರ ಇಲ್ಲಿ ಬೀಗರ ಬಿಜ್ರ ಬಂದ್ರ ನೋಡ್ರಿ ಅಂತೀರಿ. ಈ ಬೀಗರ ಅಂದ್ರ ಗೊತ್ತಿತ್ತು, ಬಿಜ್ರಂದ್ರ ನನಗ ಆಮೇಲೆ ಗೊತ್ತಾತು ಮದ್ವಿಗೆ ಅಡ್ಡಾಡಕತ್ತ ಮೇಲೆ. ಬೀಗರಂದ್ರ ಮದ್ವಿ ಮಾಡ್ಕೊಳ್ಳೋರು ಅವ್ರು, ಬಿಜ್ರಂದ್ರ ಮದ್ವಿಗೆ ಹೋಗಿ ಊರ್ ಹೊರಗೆ ಬೇನ್ ಗಿಡದ ಬುಡಕ ಇಸ್ಪಟ್ ಆಡ್ಕೊಂತ ಕುಂತಿರ್ತಾರಲ್ಲ, ಅವ್ರಿಗೆ ಬಿಜ್ರಂತಾರ ಅವ್ರು. ಆಮೇಲೆ ಪೊಲೀಸರು ಬಂದು ಜಡ್ಜ್ ತರ, ಆಮೇಲೆ ಓಡೋಕಾರ ಅವ್ರು. ಇವೆಲ್ಲ ಎದಕ್ ಆಡ್ತಾನ ಮನುಷ್ಯ? ಸಂಗ್ರಹ. ಇದು ನೀವು ನಿಸರ್ಗ ನೋಡ್ರಿ, ಎಲ್ಲವನ್ನ ತನ್ನ ಹತ್ರ ಇಟ್ಕೊಂಡು ಕೊಡಬಾರ್ದನ್ನೋ ಮನುಷ್ಯ ಒಬ್ಬನೇ. ನಿಸರ್ಗ ಹಂಗಿಲ್ಲ, ಎಕಾಲಜಿ ಆಫ್ this nature. ಇಲ್ಲೊಂದು ಪರಿಸರ ವಿಜ್ಞಾನ ಇದೆ, ಜೀವ ಪರಿಸರ ವಿಜ್ಞಾನ ಇದೆ. ಈ ನಿಸರ್ಗದೊಳಗೊಂದು ಎಕೋಸಿಸ್ಟಮ್ ದೇವ್ರು ಎಷ್ಟು ಚಲೋ ನಿರ್ಮಾಣ ಮಾಡ್ಯಾನಂದ್ರ, ಯಾವುದು ಪಡ್ಕೊಂತೈತಿ ಮತ್ತು ಹೊಳಿ ಕೊಡ್ತೈತಿ, ಪಡ್ಕೊಂತೈತಿ ಕೊಡ್ತೈತಿ. ನಿಸರ್ಗ ಅಷ್ಟು ಅದ್ಭುತ ನಿರ್ಮಾಣ ಮಾಡ್ಯಾನ ದೇವ್ರು. ಈಗ ನೀವು ಕಬ್ಬು ಬೆಳಿತೀರಿ, ನಿಸರ್ಗ ಎಷ್ಟು ಅದ್ಭುತವಾಗಿ ತಯಾರು ಮಾಡ್ಯಾನಂದ್ರ, ನೀವು ಕಬ್ಬಿನ ಕೆಳಗೆ ಹಾಕಿದ್ದು ಕಸ ನಿಮಗ ಅದು ಕೊಟ್ಟಿದ್ದು ಒಳ್ಳೆಯ ಸಿಹಿಯಾದ ರಸ. ಇದು ನಿಸರ್ಗ ಇದು. ನೀವು ನಿಮ್ಮ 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 ತಿಪ್ ಒಂದರ ಮೇಲೊಂದು ಒಂದರ ಮೇಲೊಂದು ಒಂದರ ಮೇಲೊಂದು ಅವಲಂಬಿತ ಆಗಿದೆ ಇದು. ಈಗ ಜೀವಿಗಳು ನಾವೆಲ್ಲ ಬದುಕ್ತೀವಿ, ಎದ್ರ ಮೇಲೆ ಬದುಕ್ತೀವಿ ಹೇಳ್ರಿ? ಪಶು ಪಕ್ಷಿ ಪ್ರಾಣಿ ಮನುಷ್ಯರು ಹಿಡ್ಕೊಂಡು ನಾವು ಬದುಕುದು ಎದರಿಂದ ಬದುಕ್ತೀವಿ ಅಂದ್ರೆ ಅನ್ನದಿಂದ ಬದುಕ್ತೀವಿ. ಅನ್ನ ಬರ್ಬೇಕಾದ್ರೆ ಬೆಳಿಬೇಕಲ್ಲ, ಬೆಳಿ ಎದರಿಂದ ಬರ್ತದೆ? ಮಳೆಯಿಂದ ಬರ್ತದೆ. ಅಕಸ್ಮಾತ್ ಬೆಳೆದ ಭೂಮಿ ತಾಯಿ ನೀವು ಬೀಜ ಒಗದು ಬಂದಿದ್ರಿ, ನಾವು ಒಟ್ಟ ಮೊಳಕಿನ ಹಾಯುದಲ್ಲ ಅಂದ್ರೆ ನೀವು ಕೊಟ್ಟ ಬೀಜ ಎಲ್ಲ ಅಲ್ಲೇ ಇಟ್ಕೊಂಡು ಕುಂತಿದ್ರ, ಬೆಳಿನೇ ಬರ್ದಿದ್ರ ಮನುಷ್ಯ ಬದುಕ್ತಿದ್ನೇನು? ಅಂದ್ರ ಭೂಮಿ ತಾಯಿ ಕೊಡ್ಬೇಕಂದ ಮನಸ್ಸಕ್ಕಿಗೆ, ತಿನ್ನೋರು ಕಡಿಮೆ ಅದಾರ, ಆಕಿ ಕೊಡ್ಬೇಕನ್ನೋ ಮನಸ್ಸಾಕಿದೆ ತಾಯಿ ಹೃದಯ.
ಅನ್ನ ಬಂದಿದ್ದು ಸಸ್ಯಗಳಿಂದ, ಸಸ್ಯಗಳು ಬಂದಿದ್ದು ಮಳೆಯಿಂದ. ಮಳೆಯ ಮೋಡಗಳೇನಾದರೂ ಅವು ಅಲ್ಲೇ ತಮ್ಮಷ್ಟಕ್ಕೆ ತಾವ ನೀರಿಟ್ಕೊಂಡು ನಿಂತು ಅನ್ನೋ ಇಲ್ಲ, ಮತ್ತು ಸುರಿಸ್ತಾವ ನೋಡ್ರಿ. ಮತ್ತ ಆ ಮೋಡಗಳೇನಾದರೂ ಅದು ಅಲ್ಲ, ಅವು ಎದರಿಂದ ಅದು? ಮತ್ತ ಬಿದ್ದ ಮಳೆಯ ನೀರು ಹಳ್ಳವಾಗಿ ಹೊಳೆಯಾಗಿ ಹೋಗಿ ಎಲ್ಲಿಗೆ ತೇರ್ತು? ಸಮುದ್ರಕ್ಕೆ ಸೇರ್ತು. ಸಮುದ್ರ ಆವಿಯಾಗಿ ಮತ್ತೆ ಮೋಡ ಕಟ್ತು. There is a cycle. ಅನ್ನಾತ್ ಭವಂತಿ ಭೂತಾನಿ ಪರ್ಜನ್ಯಾದ ಅನ್ನ ಸಂಭವ. ಅಂದ್ರೆ ಇದು ಒಂದು ಸೈಕಲ್ ಐತಿ ಇಲ್ಲಿ. ಇದನ್ನು ಬಿಟ್ಟು ಜಗತ್ತು ನಡೆಯುವುದಿಲ್ಲ. ಜಗತ್ತು ಏನಿದೆ ಅಂದ್ರೆ ತಮ್ಮಲ್ಲಿ ಏನಿದೆ ನಿಸರ್ಗ, ಇದೊಂದು ಸಂಯುಕ್ತ ಘಟನೆ ಐತಿ. ನೀವು ನೋಡ್ರಿ, ಎಲ್ಲೋ ಇರುವ ಸೂರ್ಯ ಮನುಷ್ಯನ ದೇಹಕ್ಕೆ ಹೆಂಗ ಕನೆಕ್ಟ್ ಆಗ್ಯಾನ ಅವನು. ನೀವು ಸೂರ್ಯ ಭೂಮಿಯಿಂದ ಬಹಳ ದೂರ ಹೋದ್ರ ತಂಡ ಹತ್ತೈತಿ ನಮಗ್, ಸಮೀಪ ಬಂದ್ರ ಬಹಳ ಸೆಕೆ ಆಕೈತಿ. ಅಂದ್ರೆ ಎಲ್ಲೋ ಇರುವ ಸೂರ್ಯ ಹೆಂಗ ನಮ್ಮ ದೇಹಕ್ಕೆ ಕನೆಕ್ಟ್ ಆಗಿದ್ದಾನೆ, ಎಲ್ಲೋ ಇರುವ ಗಾಳಿ ನಮಗ ಪ್ರಾಣಸ್ಯ ಪ್ರಾಣ ಹೆಂಗ ಕನೆಕ್ಟ್ ಆಗಿರ್ತದೆ ಒಳಗ. ಅಂದ್ರೆ ಇಲ್ಲೆಲ್ಲವೂ ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್. ಇದೊಂದು ಎಕಾಲಜಿ ಐತಿ ಜಗತ್, ಈ ಈ ಈ ವಿಶ್ವ, ಈ ಪ್ರಪಂಚ. ಈ ಎಕೋಸಿಸ್ಟಮ್ನೊಳಗೆ ನಡಿಬೇಕಾದ್ರ ಒಬ್ಬರಿಗೊಬ್ಬರು ಅವಲಂಬಿತ ಅದೀವಂದ ಮೇಲೆ ನಿಸರ್ಗ ಹೆಂಗ ಸಂಗ್ರಹ ಮಾಡದೆ ತಮ್ಮದೆಲ್ಲವನ್ನ ತಾನು ಕೊಟ್ಟು ಹೋಗ್ತಿರ್ತೈತಲ್ಲ, ಮನುಷ್ಯನು ಸಹಿತ ತಾನು ಪಡ್ಕೊಂಡಿದ್ದು ನಿಸರ್ಗಕ್ಕೆ ಮರಳಿ ಕೊಡಬೇಕಾಗ್ತದೆ. ಈ ನಿಸರ್ಗದಲ್ಲಿರುವ ಒಂದೇ ಒಂದು ಸತ್ಯ, ಬರೋರು ಪಾದರಕ್ಷೆ ಕಾಯುವ ಕೆಲಸ ಮಾಡ್ತಾರೆ. ಬಹಳ ವರ್ಷ ಪಾದರಕ್ಷೆ ಕೆಲಸ ಕಾಯುವ ಕೆಲಸ ಮಾಡಿದ ಫೂಲ್ವತಿ ದೇವಿ ಆಶ್ಚರ್ಯ ಏನಂದ್ರ, ಆಕಿಗೊಂದು ಕಣ್ಣಿಗೆ ಏನ್ ಬಿತ್ತು ಅಂದ್ರ, ಇಲ್ಲಿ ಬಹಳ ಜನ ಯಾತ್ರಿಕರು ಬರ್ತಾರಲ್ಲ, ಶ್ರೀಮಂತರು ಎಲ್ಲೋ ಲಾಡ್ಜ್ನಾಗ ಇರ್ತಾರ, ಬಡವ್ರು ಎಲ್ಲಿರ್ಬೇಕು ಅಂತ.
ಹೌದು ಬ್ರೋ.
ಯಾರ ಮನಸ್ಸಿನಾಗ ಬಂತು? ಗುಡಿ ಮುಂದೆ ಪಾದರಕ್ಷೆ ಕಾಯುವ ಫೂಲ್ವತಿ ದೇವಿ. ಆಶ್ಚರ್ಯ ಅಂದ್ರ, ಒಂದು ದಿವಸ ಬಡವರಿಗೊಂದು ಧರ್ಮ ಛತ್ರ ಕಟ್ಟಿಸ್ಬೇಕಂತ ತಾನು ಪಾದರಕ್ಷೆ ಕಾಯ್ದ ದುಡ್ಡನ್ನೆಲ್ಲ ಕೊಟ್ಟು ಬಡವರಿಗೊಂದು ಉಚಿತ ಧರ್ಮಛತ್ರ ಕಟ್ಟಿಸಿದ್ರು. ಇದ್ದವರೆಲ್ಲ ನಾ ಹೇಳೋದು, ಪಾದರಕ್ಷೆ ಕಾಯುವ ಹೆಣ್ಮಗಳು ಫೂಲ್ವತಿ ದೇವಿ. ಯಾರ ಹಿಂಗ್ ಮಾಡ್ಲಿಕ್ಕೆ ಒಂದು ಗೋಶಾಲೆ ಕಟ್ಟಿಸಿದ್ಲು. ಮತ್ತ ಯಾರೂ ಹೇಳಂಗಿಲ್ಲ ದುಡ್ಡು ಎಷ್ಟೈತೆ ಅಂತ. ನೀವು ಮನ್ಯಾಗ ಕೇಳ್ರಿ, ಅಪ್ಪಗೆ ಕೇಳ್ರಿ, ಹೇಳ್ತಾನ ಎಷ್ಟೈತೆ ಅಪ್ಪ ಅಂತಂದ್ರೆ, ಏ ನಮ್ಮಲ್ಲಿ ಎಲ್ಲಿದ್ ಬರ್ತೈತೆ, ಎಲ್ಲ ನಿಮ್ಮ ಕೈಯಾಗ ಕೊಟ್ಟಿವಲ್ಲಪ್ಪ ಅಂತಿರ್ತಾನ. ಟ್ರಂಕ್ನ್ಯಾಗ ಮಾತ್ರ ದಿವಸ ತೆಗಿತಿರ್ತಾನ, ಇಡ್ತಿರ್ತಾನ. ಮತ್ ಇಡ್ಬೇಕಷ್ಟು, ಅಷ್ಟಿಟ್ರೆ ಮಕ್ಕಳು ಅಷ್ಟು ದಿವಸ ಚಾವಿ ತೆಗಿಯೋದು ಹಾಕೋದು ಮಾಡ್ತಿರ್ಬೇಕು. ಯಾಕಂದ್ರೆ ಮಕ್ಕಳು ಸ್ವಸ್ಥರು ಜೋಪಾನ ಮಾಡ್ತಾರೆ ಬರೋಬ್ಬರಿ. ಅದ್ರೊಳಗೆ ಏನ್ ಇಡ್ರಿ ಬಿಡ್ರಿ, ಒಂದು ಕಲ್ಲು ಇಡ್ರಿ, ಅವ್ರು ಎತ್ತದಾಗ ಮಾತ್ರ ಅಜ್ಜ ಅನ್ನಿಸ್ಬೇಕಷ್ಟ. ಅದು ಅಂದ್ರೆ ಬಿಸಿ ರೊಟ್ಟಿ, ಟೈಮ್ ಟು ಟೈಮ್ ನಾಷ್ಟ. ಅಂದ್ರೆ ಅಪ್ಪ ಕೇಳ್ರಿ, ಅಪ್ಪ ಏನ್ರ ಹೇಳ್ತಾನೆ ನೀ ಎಷ್ಟು ಇಟ್ಟಿ ಅಂತಂದು. ಏ ಎಲ್ಲ ನಿಮ್ಮ ಕೈಗೆ ಕೊಟ್ಟಿವಲ್ಲ, ನಮ್ಮ ಕೈಗೆ ಏನೈತಿ? ಗಂಡಕ್ಕೆ ಕೇಳ್ರಿ, ಗಂಡ ಏನ್ರ ಹೇಳ್ತಾನೆ, ಏನೇನು ಎಷ್ಟು ಐತ್ರಿ ಪಗಾರ, ಬ್ಯಾಂಕ್ನಾಗ ಬ್ಯಾಲೆನ್ಸ್ ಏನು, ಏ ನಿನಗೆಲ್ಲ ಎದಕ್ಕೆ ಬೇಕು ತಗೋ, ತಗೊಂಡು ಏನು ಮಾಡಕ್ ನೀನು ಅವ್ರಂತ. ಇವು ಹೆಣ್ಮಕ್ಳಿಗೆ ಅತ್ತಿ ಕೇಳ್ರಿ, ಅತ್ತಿ ಬಂಗಾರ ಎಷ್ಟೈತಿ ಅಂತ. ಏ ನನ್ನ ಕಡೆ ಎಲ್ಲೈತವ, ಎಲ್ಲ ಅವಾಗ ಕೊಟ್ಟು ಬಿಟ್ಟಿನಲ್ಲ. ಮದುವೆಗೆ ಹೋಗಾಗ ಮಾತ್ರ ಎಲ್ಲ ಅಷ್ಟು ಹಾಕೊಂಡು ಹೋಗ್ತಾಳ. ನೀವು ಮನ್ಯಾಗ ಯಜಮಾನ್ ಹೆಂಡತಿ ಕೇಳ್ರಿ, ಏನ್ರ ಒಂದು ಅಡಚಣೆ ಬಂತು, ಕಷ್ಟ ಬಂತು, ಏನ್ ಸ್ವಲ್ಪ ಏನ್ರ ಇದ್ರ ಕೊಡು. ಏ ನಮ್ಮ ಕಡೆ ಎಲ್ಲಿಂದ ಬರ್ತೈತಿ, ನಮ್ಮ ಕಡೆ ಏನೈತೆ? ನೀವು ಜೀರಿಗೆ ಡಬ್ಬಿ, ಸಾಸ್ವಿ ಡಬ್ಬಿ, ಅಡಕಲ್ ಗಡಿಗೆ ಹುಡುಕ್ರಿ, ಮಸ್ತ್ ರೊಕ್ಕ ಸಿಗ್ತೈತೆ ಅವ್ರ ಕಡೆ. ಅದಕ್ಕೆ ಇಂಡಿಯನ್ ಎಕಾನಮಿ ಏನೈತಲ್ಲ, ಹೆಣ್ಮಕ್ಳಿಗೆ ಜೀರಿಗೆ ಡಬ್ಬಿ, ಸಾಸ್ವಿ ಡಬ್ಬಿ, ಅಡಕಲ್ ಗಡಿಗೆ ಅಂತವು ಅಂತಿದ್ರೆ ಹಿಂದಕ್ಕೆ ನೋಡಿದ್ರಿಲ್ಲ, ಗಡಿಗೆ ಒಂದ್ರ ಮೇಲೆ ಒಂದ್ ಇಡ್ತಿದ್ರಲ್ಲ, ಅದು ಇಂಡಿಯನ್ ರಿಸರ್ವ್ ಬ್ಯಾಂಕ್ ಇದ್ದಂಗ ಅವ್ರದ್ದು. ಮಸ್ತ್ ಸಿಗ್ತೈತಿ ದುಡ್ಡು. ನೀವು ಕೇಳ್ರಿ, ಯಾಕಂದ್ರೆ ತೆಗೆದಿಟ್ಕೊಂಡಿರ್ತಾರ ಅವ್ರು. ಒಬ್ಬ ಯಜಮಾನ್ ಬಂದಂತ, ಯಜಮಾನ್ ಬಂದು ಮಗನಿಗೆ ಹೊಡಿತಿದ್ದ, ಭಾಳ ಹೊಡ್ಯಾಕತ್ ನಾನು ರೊಕ್ಕ ಹೊಡ್ಯಾಕ. ಅವಾಗ ಅವ್ರಂದ್ರು, ಆ ಆ ಹುಡುಗನ ಮೇಲೆ ಯಾಕೆ ಹಾಕ್ತೀರಿ, ನಾ ಯಾಕೆ ತಕ್ಕೊಂಡಿರ್ಬಾರ್ದು? ನೀ ತಕ್ಕೊಂಡಿಲ್ಲ, ಇವನ ತಕ್ಕೊಂಡನ, ಯಾಕಂದ್ರೆ ಇನ್ನೂ ಚಿಲ್ಲರೆ ಉಳ್ದಾವ ಅದ್ರಾಗ. ನೀ ತಕ್ಕೊಂಡಿಲ್ಲ, ಇವನ ತಕ್ಕೊಂಡನ, ಯಾಕಂದ್ರ ಆ ಪಾಕಿಟ್ನಾಗ ಇನ್ನೂ ಚಿಲ್ಲರೆ ಉಳ್ದಾವ. ನೀ ತಕ್ಕೊಂಡಿದ್ರ ಅವು ಉಳಿತಿದ್ದಿಲ್ಲ ಅಂತ. ಚಿಲ್ಲರೆ ಉಳ್ದಿದ್ದಕ್ಕೆ ಹುಡುಗ ತಕ್ಕೊಂಡನಂತ ಪಕ್ಕ, ಚಿಲ್ಲರೆ ಸಹಿತ ಹೋಗಿತ್ತಂದ್ರ ನೀವ ತಕ್ಕೊಂಡಿರಂತ ಪಕ್ಕ. ಅದು ಮನುಷ್ಯ ಸಂಗ್ರಹ ಇದು ಅಷ್ಟೆ. ಸುಮ್ಮನೆ ಫೂಲ್ವತಿ ದೇವಿ ನೋಡಿ, ಪಾದರಕ್ಷೆ ಕಾಯುವ ಹೆಣ್ಮಗಳಲ್ಲಿ ಸಂಗ್ರಹದ್ದಲ್ಲ, ಒಂದಿಷ್ಟು ಕೊಡುವ ಗುಣ. ಸೊಡರೆಣ್ಣೆ ತೀರಿದರೆ ಕೊಡನೆತ್ತಿ ಎರೆಬರೆ. ಕೊಡಬೇಡ, ಕೊಡದೆ ಇರಬೇಡ, ಧರ್ಮ ಬಿಡಬೇಡವೆಂದ ಸತಿ. ಒಂದು ದೀಪ ಆರ್ತಿತ್ತು ಅಂದ್ರ ಏನು ಒಂದು ಕೊಡ ಎಣ್ಣೆ ಹಾಕ್ಬೇಕಂತಿಲ್ಲ, ದೀಪ ಎಷ್ಟು ಬೆಳಗಬೇಕು ಅಷ್ಟು ಹಾಕ್ಬೇಕಷ್ಟೆ. ಒಂದು ಕೊಡನೂ ಹಾಕಕ್ ಹೋಗಬೇಡ, ಹಾಕದಂಗು ಇರಬೇಡ. ದೀಪ ಎಷ್ಟು ಉರಿತೈತಲ್ಲ ಅಷ್ಟು ಹಾಕು. ನಿನ್ನ ಪುಣ್ಯ ಎಷ್ಟು ಸಂಗ್ರಹ ಬೇಕಲ್ಲ ಅಷ್ಟು ಹಾಕು. ನರಕಕ್ಕೆ ಹೋಗುವಷ್ಟು ಜಿಪುಣತನನೂ ಮಾಡಬೇಡ, ನರಕಕ್ಕೆ ಹೋಗುವಷ್ಟು ಜಿಪುಣತನನೂ ಮಾಡಬಾರ್ದು, ದಿವಾಳಿ ಆಗುವಷ್ಟು ದಾನನೂ ಮಾಡಬಾರ್ದು. ಈ ಧರ್ಮ ಕಲ್ಕೊಂಡು ಮನುಷ್ಯ ಬದುಕಬೇಕಾಗ್ತೈತಿ. ಇದು ಧರ್ಮ, ಇದು ಅಷ್ಟೆ. ಮನುಷ್ಯ ಭೂಮಿಗೆ ಬಂದ ಮೇಲೆ ಎರಡೂ ಕಲಿಬೇಕು, ಗಳಿಸಬಾರ್ದಂತಲ್ಲ. ಸರ್ವೇ ಗುಣಾಃ ಕಾಂಚಮಾಶ್ರಯಂತಿ. ದುಡ್ಡಿರ್ಲಿಲ್ಲ ಅಂದ್ರೆ ಜಗತ್ತು ನಡೀತೈತೆ ಅಂತ ಹೇಳಿ.
ಗಳಿಸಬೇಕು, ಗಳಿಸಿದ್ದನ್ನು ಬಳಸಬೇಕು, ಬೆಳೆಸಬೇಕು ಮನುಷ್ಯ. ಗಳಿಸಬಾರ್ದಂತಲ್ಲ, ಇವೆರಡೂ ಸೂತ್ರ ಗೊತ್ತಿರ್ಬೇಕು ಮನುಷ್ಯ. ಗಳಿಸಬೇಕು, ಬಳಸ್ಬೇಕು. ಗಳಿಸ್ಬೇಕು, ಬಳಸ್ಬೇಕು. ಏನ್ ಗಳಿಸ್ಬೇಕು ಮನುಷ್ಯ? ವಿದ್ಯಾ ಗಳಿಸ್ಬೇಕು,
Nah, pernah kadang keras.
ಸಂಪತ್ತು ಗಳಿಸ್ಬೇಕು, ಆರೋಗ್ಯ ಶಕ್ತಿ ಗಳಿಸ್ಬೇಕು, ಇವೆಲ್ಲ ಗಳಿಸ್ಬೇಕು ಮನುಷ್ಯ. ವಿದ್ಯಾ ಗಳಿಸ್ಬೇಕು ಮನುಷ್ಯ. ಎಷ್ಟು ದೊಡ್ಡದು ವಿದ್ಯೆ ಗಳಿಸ್ಬೇಕು ಮತ್ತು ಅದನ್ನು ಸದ್ಬಳಕೆ ಮಾಡಬೇಕು. ವಿದ್ಯಾ ನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಭೋಗಕರಿ ಯಶಸ್ಸುಖಕರಿ ವಿದ್ಯಾ ಗುರುಣಾಂ ಗುರು. ಏನು ಋಷಿಗಳು ಎಷ್ಟು ಚಂದ ವರ್ಣನೆ ಮಾಡ್ತಾರೆ, ಮಕ್ಕಳು ಕೇಳಬೇಕಿದೆ. ವಿದ್ಯಾ ಸಂಪತ್ತು ಎದಕ್ಕೆ ಬೇಕು ಮನುಷ್ಯನಿಗೆ? ಜ್ಞಾನ ಎಷ್ಟು ದೊಡ್ಡದು, ನಾವೆಷ್ಟು ಕಷ್ಟಪಡಬೇಕು. ವಿದ್ಯಾ ನಾಮ ನರಸ್ಯ ರೂಪಮಧಿಕಂ. ನಾವೇನು ರೂಪ ರೂಪ ಅಂತ ಅಂತೀವಲ್ಲ, ನಿಜವಾದ ರೂಪವಂತ ಅಥವಾ ರೂಪವತಿ ಯಾರಿಗನ್ಬೇಕು ಅಂದ್ರ ಕವಿಗಳು ಹೇಳಿದ್ದು, ಯಾರ ಯಾರ ಮುಖದೊಳಗೆ ವಿದ್ಯೆಯ ತೇಜಸ್ಸು ಐತಲ್ಲ ಅವರು ನಿಜವಾಗ್ಲೂ ಸೌಂದರ್ಯವಂತರು. ವಿದ್ಯಾ ಯಾರ ಮುಖದೊಳಗಿಂದ ಉಕ್ಕಿ ಬರ್ತಿರ್ತೈತಿ ಅವರು ತೇಜಸ್ವಿಗಳು. ನಾವೇನ್ ತಿಳ್ಕೊಂಡಿವಿ, ಸ್ನೋ ಪೌಡರ್ ಹಚ್ಕೊಂಡ್ರೆ ಮುಖ ಕಾಂತಿ ಆಗ್ತೈತಿ ಅಂತ ತಿಳ್ಕೊಂಡಿವಿ. ಈಗ ಅದು ಕಪ್ಪು ಇದು ಮಾಡಿದ್ರಲ್ಲ, ನೋಟ್ ಬ್ಯಾನ್ ಮಾಡಿದ್ರು ನೋಡ್ರಿ. ನೋಟ್ ಬ್ಯಾನ್ ಮಾಡಿದಾಗ ಏನ್ ಬಂತು ಹೊರಗೆ? ಕಪ್ಪು ಹಣ ಹೊರಗೆ ಬಂತು. ಹಂಗ ಸ್ನೋ ಪೌಡರ್ ಬ್ಯಾನ್ ಮಾಡಿದ್ರೆ ಕಪ್ಪು ಮುಖಗಳು ಹೊರಗೆ ಬರ್ತಾವೆ ಎಷ್ಟದವನ್ನ. ಸರ್ವಜ್ಞ ಏನಂದ, ವಿದ್ಯೆ ಇರುವವನ ಮುಖವು ಮುದ್ದು ಬರುವಂತೆ. ವಿದ್ಯಾ ನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತ ಮತ್ತು ವಿದ್ಯಾ ಸಂಪತ್ತು. ನೀನು ಗಳಿಸಿದ ಸಂಪತ್ತು, ಧನ ಸಂಪತ್ತೇನೈತಿ, ನಿನ್ನ ಅಣ್ಣ ತಮ್ಮರು ಪಾಲು ಕೇಳಬಹುದು, ಕಳ್ಳರು ಕದಿಬಹುದು, ಇನ್ಕಮ್ ಟ್ಯಾಕ್ಸ್ನವ್ರು ಅದ್ರ ಮ್ಯಾಲ ಬಂದು ಟ್ಯಾಕ್ಸ್ ಹಾಕ್ಬಹುದು. ಅಣ್ಣ ತಮ್ಮರು ಪಾಲು ಕೇಳದ, ಟ್ಯಾಕ್ಸ್ ಹಾಕ್ಲಿಕ್ಕೆ ಬರ್ಲಾರ್ದಂಥ, ಕಳ್ಳರು ಕದಿಯಲಿಕ್ಕೆ ಬರದಂಥ ಯಾವುದಾದ್ರೂ ಒಂದು ಸಂಪತ್ತಿದ್ರೆ ಅದು ವಿದ್ಯಾ ಸಂಪತ್ತು ನಮ್ಮ ಎದೆಯೊಳಗೆ ಇರೋದು ವಿದ್ಯಾ. ಪ್ರಚ್ಛನ್ನ ಗುಪ್ತಂ ಧನಂ. ಅದು ಏನು ಒಳಗಿಟ್ರೆ ಯಾರ ತಗೊಳಕ್ ಬರ್ತೈತೇನ್, ಮುಟ್ಲಿಕ್ ಬರ್ತೈತೇನ್? ಏನೂ ಇಲ್ಲ. ವಿದ್ಯಾ ಭೋಗಕರಿ ಯಶಸ್ಸುಖಕರಿ. ವಿದ್ಯಾ ಸಂಪತ್ತು ಈ ಜಗತ್ತಿನಲ್ಲಿ ಯಾರು ಗೌರವಿಸಲ್ಪಟ್ಟಾರ ಹೇಳ್ರಿ? ಅದು ಎಲ್ಲ ಭೋಗ, ಕೀರ್ತಿ, ಸುಖ ಎಲ್ಲ ಕೊಟ್ಟಿದ್ದು ಮನುಷ್ಯನಿಗೆ ವಿದ್ಯಾ ಸಂಪತ್ತು. ಗಳಿಸಬೇಕಾಗ್ತದೆ ಮನುಷ್ಯ.